ಮಳೆಗಾಲದಲ್ಲಿ ಸೋಂಕುಗಳು ಬೇಗ ಹರಡುವ ಕಾರಣ ಕಾಯಿಲೆಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಸೊಳ್ಳೆಗಳ ಕಾಟವೂ ಕೂಡ ಹೆಚ್ಚು. ಇದು ಮಕ್ಕಳು, ವಯಸ್ಸಾದವರು ಅಲ್ಲದೆ ಹದಿಹರೆಯದವರನ್ನು ಕೂಡ ಅನಾರೋಗ್ಯ ಸಮಸ್ಯೆ ಎದುರಿಸುವಂತೆ ಮಾಡ್ತಾ ಇದೆ. ಇತ್ತೀಚೆಗಂತೂ ಮಲೇರಿಯಾ ಮತ್ತು dengue ಜ್ವರದ ಪ್ರಮಾಣದಲ್ಲಿ ಗಣನೀಯ ಏರಿಕೆ ಕಂಡುಬರ್ತಾ ಇದೆ. ಅಪಾಯಕಾರಿ ಸೊಳ್ಳೆಗಳಿಂದ ಮಲೇರಿಯಾ, dengue ರೋಗ ಹರಡುತ್ತದೆ. ಅಧಿಕ ಜ್ವರ, ಶೀತ, ಮೈಕೈ ನೋವು, ವಾಂತಿ ಸೇರಿ ಹಲವು ಮುಖ್ಯ ಲಕ್ಷಣಗಳು ಇವುಗಳಲ್ಲಿ ಕಾಣಿಸಿಕೊಳ್ತವೆ. ಇಂತಹ ಸಂದರ್ಭದಲ್ಲಿ ನಾವು ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ಆದಷ್ಟು ನಮ್ಮ ರೋಗನಿರೋಧಕ ಶಕ್ತಿಯನ್ನು ವರ್ಧಿಸಿಕೊಂಡ್ರೆ ಒಳ್ಳೆಯದು. ಅಂತಹ ಕೆಲವು ವಸ್ತುಗಳ ಬಗ್ಗೆ ತಿಳಿಯೋಣ. ಶುಂಠಿ ರಸ. ಮಳೆಗಾಲದಲ್ಲಿ ಶುಂಠಿ ಆರೋಗ್ಯವರ್ಧಕವಾಗಿ ಕೆಲಸ ಮಾಡುತ್ತದೆ. ಶುಂಠಿಯು ಬ್ಯಾಕ್ಟೀರಿಯಾ ವಿರೋಧಿ ಅಂಶ ಹೊಂದಿದೆ. ಇದು ರೋಗನಿರೋಧಕ ಶಕ್ತಿ ಹೆಚ್ಚಿಸುವ ಮೂಲಕ ಸೋಂಕನ್ನು ಹೋಗಲಾಡಿಸುತ್ತದೆ. ಅರಿಶಿನ ಹಾಲು. ಅರಿಶಿನವು ಕರ್ಕ್ಯುಮಿನ್ ಪಾಲಿಫಿನಾಲ್ಗಳನ್ನು ಒಳಗೊಂಡಿರುತ್ತದೆ. ಇದು ಆಂಟಿಮ್ಯೂಟಾಜೆನಿಕ್, ಆಂಟಿಮೈಕ್ರೋಬಿಯಲ್ ಮತ್ತು ಆಂಟಿ ಕ್ಯಾನ್ಸರ್ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಅರಿಶಿನವು ನಮ್ಮ ದೇಹವು ಸೋಂಕಿನ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಅರಿಶಿನ ಸೇರಿಸಿದ ಹಾಲು ವಿವಿಧ ಅನಾರೋಗ್ಯ ಪರಿಸ್ಥಿತಿಗಳಿಗೆ ಸಂಭವನೀಯ ಚಿಕಿತ್ಸೆಯಾಗಿದೆ. ದೇಹದಲ್ಲಿ ಶಾಖವನ್ನು ಹೆಚ್ಚಿಸುವ ಮೂಲಕ ಸೋಂಕನ್ನು ಕೊಲ್ಲುತ್ತದೆ. ತುಳಸಿ. ತುಳಸಿ ಎಲೆಗಳು ಆಂಟಿಪೈರೆಟಿಕ್ ಮತ್ತು ಡಯಾಫೊರೆಟಿಕ್ ಗುಣಲಕ್ಷಣ ಹೊಂದಿವೆ. ಇದು ಬೆವರುವಿಕೆಯನ್ನು ಹೆಚ್ಚಿಸುತ್ತದೆ ಮತ್ತು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಈ ಕಾರಣದಿಂದಾಗಿ ತುಳಸಿ ಎಲೆಗಳ ರಸವು ಜ್ವರದಲ್ಲಿ ಪ್ರಯೋಜನಕಾರಿಯಾಗಿದೆ. ಕಹಿ ಬೇವು. ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳನ್ನು ಕೊಲ್ಲುವ ಶಕ್ತಿ ಬೇವಿನ ಎಲೆಗಳಿಗಿದೆ. ದಿನವೂ ಬೇವಿನ ಸೊಪ್ಪಿನ ಸೇವನೆಯು ತೀವ್ರ ಜ್ವರ ಹಾಗೂ ವೈರಸ್ನಂತಹ ಅನೇಕ ಸೋಂಕು ಕಡಿಮೆ ಮಾಡುತ್ತದೆ. ಹಾಗೆಯೇ ಕರಿಮೆಣಸು, ಸಾಂಬ್ರಾಣಿ, ನೆಲನೆಲ್ಲಿ ಮುಂತಾದ ಅನೇಕ ಆರೋಗ್ಯವರ್ಧಕ ಮೂಲಿಕೆಗಳು ನಮ್ಮಲ್ಲಿವೆ. ಇವುಗಳನ್ನು ನಿಯಮಿತವಾಗಿ ಬಳಸುತ್ತಾ ಬಂದರೆ ಬಹಳ ಉಪಕಾರಿಯಾಗ್ತವೆ. ಅಂದಹಾಗೆ ರೋಗ ಲಕ್ಷಣಗಳು ತೀವ್ರವಾಗಿದ್ದಾಗ ಸೂಕ್ತ ಚಿಕಿತ್ಸೆ ಪಡೆದು ಆದಷ್ಟು ಬೇಗ ಗುಣಮುಖರಾಗಲು ಪ್ರಯತ್ನಿಸಬೇಕು. ಹಾಗೆಯೇ ಮನೆಯ ಸುತ್ತಮುತ್ತ ಸೊಳ್ಳೆಗಳು ಉತ್ಪತ್ತಿಯಾಗುವ ರೀತಿ ನೀರು ನಿಲ್ಲದಂತೆ ಜಾಗ್ರತೆಯು ವಹಿಸಿಕೊಂಡರೆ ಉತ್ತಮ.